ಶ್ರೀ ಗುರುಭ್ಯೋ ನಮಃ. ಸುರಗಣತಪಾದಂ ಚಾರುಸಿಂಹಾಸನಸ್ಥಂ ಸರಸಮಿನತಗಾತ್ರಂ ಶ್ರೀ ಕಾಳಹಸ್ತ ಗುರುಂ ಭಜೆ. ಶ್ರೀ ಗುರುಮಠದ ಪರಂಪರೆಯಲ್ಲಿ ಇದುವರೆಗೂ ಕೂಡ ಎಲ್ಲ ಗುರುಗಳದು ಪರಿಚಯ ಆದಂತೆ ಇದು ಪೂಜ್ಯ ಶ್ರೀ ನಾಗಮೂರ್ತೇಂದ್ರ ಮಹಾಸ್ವಾಮಿಗಳು ಅಂತ ಹೇಳಿಬಿಟ್ಟು ಅವರ ಒಂದು ಜೀವಂತ ಸಮಾಧಿಯಾಗಿರ್ತಕ್ಕಂತಹ ಈ ಒಂದು ಸಮಾಧಿ. ಇವರು ಮತ್ತು ಇವರ ಪವಾಡ ಮತ್ತು ಇವ್ರದ್ದು ಇತಿಹಾಸ ಬಹಳ ಇದೆ. ಹೇಳ್ಬೇಕಂದ್ರೆ ಅಷ್ಟೊಂದು ಸಮಯ ಸಾಲಲಿಕ್ಕಿಲ್ಲ. ಸಂಕ್ಷಿಪ್ತದಲ್ಲಿ ಒಂದು ಸಣ್ಣ ವಿವರಣೆಯನ್ನು ಕೊಟ್ಟು ಹೇಳ್ತಕ್ಕಂಥದ್ದು. ಯಾಕಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳು ಎಷ್ಟೋ ಜನ ಭಕ್ತರಿಗೆ ಅಭಯಹಸ್ತವನ್ನು ನೀಡಿರ್ತಕ್ಕಂಥವರು ಪೂಜ್ಯ ಶ್ರೀಗಳು. ಇಲ್ಲಿ ಬಂದು ಅವರು ಹೇಳೋದು ಒಂದೇ ಮಾತು ಹೇಳೋಗಿದ್ದಾರೆ. 5 ಪ್ರದಕ್ಷಿಣೆ ಹಾಕಿ ಯಾರು ಅವರ ಇಷ್ಟಾರ್ಥಗಳನ್ನು ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ಇಷ್ಟಗಳು, ಅವರ ಮನೋಕಾಮಲಾಶಗಳನ್ನು ಅವರನ್ನು ಮನಸ್ಸಿನಲ್ಲಿ ಯಾವ ರೀತಿ ಪ್ರಾರ್ಥನೆಯನ್ನು ಮಾಡಿ ಅವರನ್ನು ಕೇಳ್ಕೊಳ್ತಾರೋ ಅದು ಈಡೇರ್ತದೆ ಅಂತ ಹೇಳಿಬಿಟ್ಟು ಅವರು ಹೇಳಿ ಹೋಗಿರ್ತಕ್ಕಂತಹದ್ದು. ಇದಕ್ಕೆ ಉದಾಹರಣೆ ಏನಂತಂತಂದರೆ, ಅವ್ರದ್ದು ಕೂಡ ಮದುವೆ ಆಗಿತ್ತು. ಅದಾದ ನಂತರ ಅವರ ಪತ್ನಿಯಾಗಿರ್ತಕ್ಕಂಥವರು 4 ತಿಂಗಳ ಗರ್ಭಿಣಿಯರಿದ್ದರು. ಇದ್ದಾಗ ಅವರು ಲಿಂಗೈಕ್ಯರಾಗುವಂತಹ ಸಮಯ ಬಂತು, ಜೀವಂತ ಸಮಾಧಿ ಆಗುವಂತಹ ಸಮಯ ಬಂತು. ಜೀವಂತ ಸಮಾಧಿ ಆಗೋಕ್ಕಿಂತ ಮುಂಚಿತವಾಗಿ ಅವರಿಗೆ ಪತ್ನಿಯರಿಗೆ ಹೇಳಿದಾಗ, ನಾನು ಹಿಂಗೆ ಭಗವಂತನ ಅನುಗ್ರಹ ಆಗಿದೆ, ಕರುಣೆ ಆಗಿದೆ, ಹಾಗಾಗಿ ನಾನು ಜೀವಂತ ಸಮಾಧಿ ಆಗಲಿಕ್ಕೆ ನಾನು ಹೊರಟಿದ್ದೀನಿ, ಹಾಗಾಗಿ ನನಗೆ ಅಪ್ಪಣೆ ಎಲ್ಲರದ್ದು ಅಪ್ಪಣೆ ಕೇಳಿದೆ, ಮತ್ತು ಹೆಂಡತಿ ಕೂಡ ಅಪ್ಪಣೆ ಕೇಳಿದಾಗ, ಮತ್ತು ನನ್ನ ಗರ್ಭದಲ್ಲಿರ್ತಕ್ಕಂತಹ ಆ ಗರ್ಭ ಯಾವಾಗ ಅದು ಯಾರಾದರೂ ಕೇಳಿದ್ರೆ ಅದಕ್ಕೆ ನಾನು ಏನು ಉತ್ತರ ಕೊಡಬೇಕು ಅಂತ ಕೇಳಿದಾಗ, ಏನಿಲ್ಲ, ನನ್ನ ಜೀವಂತ ಸಮಾಧಿ ಆದ ನಂತರ 5 ದಿನ ಬಂದು 5 ಪ್ರದಕ್ಷಿಣೆ ಹಾಕಿ ಹೋದಾಗ ಆ ಗರ್ಭ ಕರಗಿ ಹೋಗ್ತದ ಅಂತ ಹೇಳ್ತಾರೆ. ನಂತರ ಆ ಗರ್ಭ ಕರಗಿ ಹೋದಾಗ ಮುಂದಿನ ಯಾರು ಬಂದು ಪ್ರಾರ್ಥನೆಯನ್ನು ಮಾಡಿ ಮಕ್ಕಳು ಇಲ್ಲದವರು, ಯಾರಿಗೆ ಮಕ್ಕಳಿಲ್ಲ, ಅವರ ಮಕ್ಕಳಿಲ್ಲ ಇಲ್ಲದವರು ಬಂದು ಅವರು 5 ಸುತ್ತು ಪ್ರದಕ್ಷಿಣೆ ಹಾಕಿ ಅಮಾವಾಸ್ಯೆಗೆ ಉಡಿ ತುಂಬ್ತದಿಲ್ಲಿ, ಉಡಿ ತುಂಬಿದ ಆ ಉಡಿಯನ್ನು ಕಟ್ಟಿಕೊಂಡು ಐದು ಸುತ್ತು ಪ್ರದಕ್ಷಿಣೆ ಹಾಕಿ ಆ ಪ್ರದಕ್ಷಿಣೆ ಪ್ರಾರ್ಥನೆ ಮಾಡ್ಕೊಂಡಂಥವ್ರಿಗೆ ಎಷ್ಟೋ ಜನರಿಗೆ ಆ ಸಂತಾನ ಭಾಗ್ಯ ಕರುಣಿಸಿದೆ. ಹಾಗಾಗಿ ಆ ಹೇಳಿದಂಥ ಗುರುಗಳು ಈ ಒಂದು ಸಂತಾನ ಭಾಗ್ಯ ಯಾವ ರೀತಿ ನಿನಗೆ ಕರಗಿ ಹೋಗಿದೆ, ಅದು ಮುಂದೆ ಬರ್ತಕ್ಕಂತಹ ಯಾರಿಗೆ ಮಕ್ಕಳಿಲ್ಲ ಆ ಒಂದು ಸಂತಾನ ಭಾಗ್ಯ ಅವರಿಗೆ ಕರುಣಿಸಲಿ ಅಂತ ಹೇಳ್ತಕ್ಕಂತಹದ್ದು. ಹಾಗಾಗಿ ಇವರ ಪವಾಡ ಅತಿ ಭಾರಿ ಪವಾಡಗಳಿರ್ತಕ್ಕಂತಹದ್ದು. ಆ ಒಂದು ಸಮಯದಲ್ಲಿ, ಅವರ ಒಂದು ಸಮಯದಲ್ಲಿ ನಿಜಾಮನ ಕಾಲದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಕಲೆಕ್ಟರ್ ಅಂತ ಹೇಳಿಬಿಟ್ಟು ಕಲೆಕ್ಟರ್ ಆಗಿದ್ದರು ಅವರು. ಆ ಒಂದು ಕಲೆಕ್ಟ್ರು ಇವರನ್ನು ಬರ ಮಾಡಿಕೊಡ್ತಾಳೆ ಅಜ್ಜಾರನ್ನ. ಗುರುಗಳು ನೀವು ಕಲೆಕ್ಟರ್ ಬರಬೇಕಂತೆ, ಅಲ್ಲಿ ನಮ್ಮ ಕಲೆಕ್ಟರ್ ಕರಿತದ್ರ ಅಂಥೇಳಿ ಅವ್ರನ್ನ ಅವರು ಸೇವಕರು ಬಂದು ಅವ್ರಿಗೆ ಕೇಳಿದಾಗ ಅವ್ರನ್ನ ಇಲ್ಲ, ನಾನು ನಾಳೆ ಬೆಳಗ್ಗೆ ನಾನು ಅಲ್ಲಿಗೆ ಬರ್ತೇನೆ ಅಂತ ಹೇಳಿ ಅವ್ರು ಹೇಳಿ ಕಳಿಸ್ತಾರೆ. ಬೆಳಗ್ಗೆ ಸ್ನಾನ ಸಂಧ್ಯಾವಂದನ ಪೂಜಾದಿಗಳನ್ನು ಮುಗಿಸ್ಕೊಂಡು ಕಲೆಕ್ಟರ್, ಆವಾಗಿನ ಜಿಲ್ಲಾ ಅಧಿಕಾರಿಗಳಂತ ಈಗೇನು ಹೇಳ್ತದೆ, ಆವಾಗ ಜಿಲ್ಲೆಗೆ ಕಲೆಕ್ಟರಾಗಿ ಅಧಿಕಾರಿ ಇದ್ದರು ಯಾವಾಗ ನಿಜಾಮನ ಕಾಲದಲ್ಲಿ. ಹಾಗಾಗಿ ಅವರು ಅಲ್ಲಿ ಹೋದಾಗ ನಿಜಾಮ ಬರ್ತಾರೆ, ಅವರು ಇವರು ಕಲೆಕ್ಟ್ರಾಗಿ ಬರ್ತಾರೆ. ಆ ಕಲೆಕ್ಟ್ರ್ ಬಂದಾದ ನಂತರ ಏನಿಲ್ಲ ಸ್ವಾಮಿಗಳೇ, ಒಂದು ಪ್ರಶ್ನೆ ಇತ್ತು, ಅದನ್ನು ನಿಮ್ಮ ಹತ್ರ ಕೇಳ್ಬೇಕಂತ ಹೇಳಿಬಿಟ್ಟು ಪ್ರಸ್ತಾಪ ಮಾಡ್ಬೇಕಂತ ಹೇಳಿ ಇದು ಮಾಡಿದ್ವಿ, ಇದರಿಂದ ತಮ್ಮ ಅನುಗ್ರಹ ಆಗಬೇಕು ಅಂತ ಕೇಳ್ತಾನೆ ಅವರು ಪರೀಕ್ಷೆ ಮಾಡೋ ಉದ್ದೇಶಕ್ಕೋಸ್ಕರ. ಹಾಗಾಗಿ ಆ ಒಂದು ಪರೀಕ್ಷೆಯನ್ನು ಮಾಡೋಕ್ಕೋಸ್ಕರವಾಗಿ ಏನಿಲ್ಲ, ನನ್ನ ಹೆಂಡತಿ ಸ್ವಲ್ಪ ಆರಾಮಿಲ್ಲ, ಆರೋಗ್ಯದಲ್ಲಿ ಸರಿ ಇಲ್ಲ, ಆರೋಗ್ಯ ಸರಿಯಿಲ್ಲಾದ ಕಾರಣ ಆರೋಗ್ಯ ಹದಗೆಟ್ಟಿದೆ, ಹಾಗಾಗಿ ಆಕೆಗೆ ಏನಾಗಿದೆ ಅಂತ ನೋಡಿ ಹೇಳಬೇಕು ಅಂತ ಹೇಳಿದಾಗ ಆಯಿತು ಅಂತ ಹೇಳ್ತಾರೆ ಅವರು. ಆಗ ಆ ಗುರುಗಳು ಏನು ಹೇಳ್ತಾರೆ, ನಿಜಾಮ ಏನು ಹೇಳ್ತಾರೆ, ನಾವು ಘೋಷದಲ್ಲಿರ್ತೀವಿ, ಅವರಿಗೆ ಯಾವುದೇ ಥರನ ಯಾರಿಗೂ ತೋರಿಸಲ್ಲ, ಆಕೆ ನೋಡ್ದೇ ಹೇಳಬೇಕು, ಆಕೆಗೆ ಒಂದು ದಾರ ಕಟ್ಟಿಕೊಟ್ಟಿರ್ತೀನಿ, ಆ ದಾರದ ಮೇಲೇ ನೋಡಿ ಆಕೆಗೆ ಏನು ಅನಾರೋಗ್ಯ ಆಗಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕಂತ ಹೇಳಿ ಆ ನಿಜಾಮ ಇವರು ಕಲೆಕ್ಟರ್ ಆ ಗುರುಗಳಿಗೆ ಅಜ್ಜಾರಿಗೆ ಕೇಳಿದಾಗ, ನಾಗಮೂರ್ತಿ ಸ್ವಾಮಿಗಳು ಕೇಳಿದಾಗ ಅವಾಗ ಆಯಿತು ಅಂತ ಹೇಳಿ ಒಪ್ಕೊಳ್ತಾರೆ. ಆತ ಒಂದು ದಾರವನ್ನು ತೆಗೆದುಕೊಂಡು ಅಜ್ಜಾರ ಕೈಯಲ್ಲಿ ಕೋಟಕ್ಕೆ ಹೋಗ್ತಾನಂತೆ. ಅವರ ತಮ್ಮನವರಾಗಿರ್ತಕ್ಕಂಥ ಪಕ್ಕದಲ್ಲಿದ್ದಾಗ ಅವರಿಗೆ ಆ ದಾರವನ್ನು ಕೊಟ್ಟು ಹಿಡ್ಕೊಳ್ಳಪ್ಪ ನಾನು ಹೇಳ್ತೇನೆ ಅಂತ ಹೇಳಿದಾಗ ಆ ದಾರವನ್ನು ಕೊಟ್ಟಾಗ ಆವಾಗ ಅವ್ರು ಹೇಳಿದ್ರಂತೆ, ತಮ್ಮ ಹೇಳಿಬಿಡು, ಇದನ್ನು ಕಾಷ್ಟಕ್ಕೆ ಕಟ್ಟಿದೆ, ಕಾಷ್ಟಾಗಿ ಹೋಗುತ್ತಂತ ಹೇಳು ಅಂತ ಹೇಳಿದ್ರಂತೆ. ಅಂದರೆ ಅರ್ಥ, ಕಲೆಕ್ಟ್ರು ಆಕೆನ ಹೆಂಡತಿಗೆ ಕಟ್ಟಿ ದಾರ ಕಟ್ಟಿರಲಿಲ್ಲ, ಮಲಗಿರ್ತಕ್ಕಂಥ ಮಂಚದ ಕಾಲಿಗೆ ಕಟ್ಟಿರ್ತಕ್ಕಂತಹದ್ದು ಕಾಷ್ಟ, ಕಟ್ಟಿಗೆ ಮಂಚಕ್ಕೆ ಕಟ್ಟಿರ್ತಕ್ಕಂತಹದ್ದು ಇದನ್ನು ತಿಳಿದುಕೊಂಡು ಅವಾಗ ಅಜ್ಜಾರು ಇದು ಕಾಷ್ಟ ಆಗಿ ಹೋಗ್ತದಂತೆ, ಕಾಷ್ಟ ಅಂದರೆ ಕಟ್ಟಿಗೆ ಆಗಿ ಹೋಗುತ್ತಂತ ಹೇಳಿದಾಗ ಅವಾಗ ಒಳಗೆ ಹೋಗಿ ನೋಡಿದಾಗ ಆ ಹೆಂಡತಿ ಸತ್ತೋಗಿದ್ಲಂತೆ. ಸತ್ತು ಹೋದಾಗ ಆವಾಗ ಅವನು ಕಲೆಕ್ಟ್ರು, ತಪ್ಪಾಯಿತು, ನಾನು ನಿಮ್ಮನ್ನ ಪರೀಕ್ಷೆ ಮಾಡೋಕ್ಕೋಸ್ಕರವಾಗಿ ನಾನು ಈ ಥರ ಮಾಡಿದೆ, ಇಲ್ಲಿ ಹೇಳ್ತಾಯಿದ್ರು ಭಾರಿ ಶರಣರು ಅದಾರೆ ಗಿಣಿಗೇರಿ ಮಠದಲ್ಲಿ, ಆ ಶರಣರು ಭಾರಿ ಅವ್ರು ಹೇಳಿದಂಥ ಮಾತು ಎಂದೂ ಹುಸಿಯಾಗಿಲ್ಲ, ಹಾಗಾಗಿ ನಾನು ನಿಮ್ಮನ್ನು ಪರೀಕ್ಷೆ ಮಾಡಿದ್ದು ಭಾಳ ತಪ್ಪಾಯಿತು ನಂದು ಅಂತ ಹೇಳ್ಬಿಟ್ಟು ಆವಾಗ ತನ್ನ ತಪ್ಪನ್ನು ಅರಿತುಕೊಂಡು ಅವಾಗ ಹೇಳ್ತಾನೆ, ಇಲ್ಲ ನನ್ನ ತಪ್ಪಾಯಿತು, ಇನ್ನು ಮುಂದೆ ನಾನು ಇದು ಮಾಡೋಲ್ಲ, ನಿಮಗೇನು ಕೇಳ್ತಾರೆ ಕೇಳ್ರಿ ಅಂತ ಕೇಳಿದಾಗ ನಿಜಾಮ ಮತ್ತು ಪುನಃ ನನ್ನ ಹೆಂಡ್ತಿನ ಬಲಿಸ್ಕೊಡ್ರಿ ಅಂತ ಹೇಳಿದಾಗ ಆವಾಗ ಅಜ್ಜಾರು ತಮ್ಮ ಇದನ್ನು ಅಭಯಹಸ್ತದಿಂದ ಆಕೆ ಪುನಃ ಜನ್ಮವನ್ನು ನೀಡಿ ಆಕೆನ ಬಲಿಸ್ಕೊಡ್ತಾರಂತೆ. ಆವಾಗ ನಿಜಾಮನ ಜಿಲ್ಲಾಧಿಕಾರಿ ಏನು ಇರ್ತಾನಲ್ಲ ಆ ಸಮಯದಲ್ಲಿ ನಿಮ್ಮ ಮಟ್ಟಕ್ಕೆ ಏನು ಬೇಕು ಅದನ್ನು ಕೇಳಿದಾಗ ಆವಾಗ ಈ ನಾನು ಬರೋ ಸಮಯ ಬರಲಿ, ಆ ಸಮಯ ಬಂದಾಗ ನಾನು ಕೇಳ್ತೇನೆ ಅಂತ ಹೇಳಿ ಆವಾಗ ಅವರು ಪುನಃ ಮಠಕ್ಕೆ ಬಂದರು. ಅದಾದ ನಂತರ ಇಲ್ಲಿ ಜೀವಂತ ಸಮಾಧಿ ಆಗಿತ್ತು. ಈ ಸಮಾಧಿಯ ಮೇಲೆ ಇದಕ್ಕೆ ಒಂದು ವೃಂದಾವನ ಮಾಡ್ಬೇಕಂತೇಳಿ, ಮಂಟಪವನ್ನು ಮಾಡ್ಬೇಕಂತೇಳಿ ಎಷ್ಟೋ ಕಲ್ಲುಗಳನ್ನ ಮತ್ತು ಮಂಟಪಗಳನ್ನು ದಿಂಬುಗಳನ್ನು ತೊಗೊಂಡು ಬಂದು ಇಟ್ಟರು. ಅದನ್ನು ತಂದಿಟ್ಟರು ಕೂಡ ಅದನ್ನು ಇದ್ರ ಮೇಲೆ ಕಟ್ಟಲಿಕ್ಕಾಗಲಿಲ್ಲ. ಕಾರಣ ಅಂತಂದರೆ ಅವರು ಅಜ್ಜವರ ಕನಸಿನಲ್ಲೇ ಬಂದು ಹೇಳಿದ್ರಂತೆ, ಈಗೇನದು ಜೀವಂತ ಸಮಾಧಿ ಯಾವತ್ತೇ ಬಯಲಿನಲ್ಲಿ ಹೊರಗಡೆ ಇದನ್ನು ಹಾಗೆ ಇರಲಿ, ಇದಕ್ಕೆ ಯಾವುದು ಗುಡಿ ಕಟ್ಟೋದು ಬೇಡ, ಇದಕ್ಕೆ ಕಲಸ ಇಡೋದು ಬೇಡ, ಹೊರಗಡೆನೇ ಇರಲಿ, ನನಗೆ ಯಾವುದು ಬೇಡ ಅಂತ ಹೇಳಿದಾಗ ಅವಾಗ ಮಾಡಿರ್ತಕ್ಕಂಥ ಇನ್ನೂ ಕಲ್ಲು ದಿಂಬುಗಳು ಇನ್ನೂ ಅದೇ ಥರ ಹಂಗೆ ಇದಾವು, ಅವನೇನು ಮಾಡೋಕೆ ಆಗ್ತಾಯಿಲ್ಲ. ಯಾಕಂದರೆ ಅವರು ಕರುಣೆನ ಆಗಿತ್ತು, ಅವರ ಕಲ್ಪನೆಯನ್ನು ಆಗಿತ್ತು. ಹಾಗಾಗಿ ಈ ಪೂಜ್ಯ ಶ್ರೀಗಳು ಇನ್ನೂ ಹತ್ತು ಹಲವಾರು ವಿಷಯಗಳು, ಭಾಳ ವಿಷಯಗಳು. ಯಾಕೆ ಇನ್ನೂ ಕೂಡ ಎಷ್ಟೋ ಜನ ಭಕ್ತಾದಿಗಳು ಭಾಳ ದೂರ ದೂರದಿಂದ ನಡ್ಕೊಳಕ್ಕೆ ಬರ್ತಾರೆ. ಯಾಕಂತಂದರೆ ಗೊತ್ತಿರದೇ ಇರ್ತಕ್ಕಂಥವ್ರು ಯಾವುದೋ ಪ್ರಶ್ನಾಮೂಲಕವಾಗಿ ನಿಮ್ಮ ಗುರುಗಳು ಗಿಣಿಗೇರಿಲ್ದಾರೆ, ನೀವು ಅಲ್ಲಿ ಹೋಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತೋಡ್ಕೊಂಡು ನಿಮ್ಮ ಕಷ್ಟಗಳು ದೂರ ಆಗ್ತವಂತ ಪ್ರಶ್ನಾವಳಿಯಲ್ಲಿನೇ ಬಂದು ಅವರಿಗೆ ಒಂದು ದಾರಿ ತೋರಿಸ್ಕೊಂಡು ಆ ದಾರಿಯನ್ನು ಹುಡುಕಿಕೊಂಡು ಬಂದು ಎಷ್ಟೋ ಜನ ಇಲ್ಲಿ ಅವರ ಅನುಗ್ರಹನ ಪಡ್ಕೊಂಡು ಅವರ ಕಷ್ಟ ಕಾರ್ಪಣ್ಯ ದೂರ ಮಾಡ್ಕೊಂಡು ಇದ್ದಾರೆ. ಹಾಗಾಗಿ ಇದು ಅಪಾರವಾಗಿರ್ತಕ್ಕಂತಹ ಈ ಒಂದು ಆನೆಗೊಂದಿ ಸಂಸ್ಥಾನ ಪರಂಪರೆಯಲ್ಲಿ ಬಂದಿರತಕ್ಕಂಥ ನಮ್ಮ ಪೂಜ್ಯ ಶ್ರೀ ನಾಗಮೂರ್ತೇಂದ್ರ ಮಹಾಸ್ವಾಮಿಗಳು ಇತಿಹಾಸ ಈ ಥರ ಇರ್ತಕ್ಕಂತಹದ್ದು. ಇನ್ನು ಮುಂದೆ ಬರ್ತಕ್ಕಂತಹ ಈ ಒಂದು ಮಠದ ಪರಂಪರೆ ಇತಿಹಾಸವನ್ನು ನಮ್ಮ ಶ್ರೀಮಠದ ಕಿರಿಯ ಸ್ವಾಮಿಗಳಾಗಿರ್ತಕ್ಕಂತಹ ಶ್ರೀಕಂಠ ಮಹಾಸ್ವಾಮಿಗಳು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ.